ಶ್ರೀ ಶರಣರ ನಾಡಿನಲ್ಲಿ ವಚನ ದರ್ಶನ ಪುಸ್ತಕ ಬಿಡುಗಡೆ. ಕಲ್ಯಾಣ ಕರ್ನಾಟಕ ಕೇಂದ್ರ ಸ್ಥಾನ ಕಲಬುರಗಿಯಲ್ಲಿ ವಚನ ದರ್ಶನ ಪುಸ್ತಕ ಬಿಡುಗಡೆಗೆ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೆಯಿತು. ನಗರದ ಪೂಜ್ಯ ಬಸವರಾಜಪ್ಪ ಅಪ್ಪ ಸಭಾಭವನದಲ್ಲಿ ಅದ್ಧೂರಿಯಾಗಿ ಶ್ರೀ ಸದಾಶಿವಾನಂದ ಮಹಾಸ್ವಾಮಿಗಳು, ಶ್ರೀ ಬಸವರಾಜ ದೇಶ್ಮುಖ್ ಹಾಗೂ ಶ್ರೀ BL Santosh ಅವರು ಜಂಟಿಯಾಗಿ ಬಿಡುಗಡೆ ಮಾಡಿ ತಮ್ಮ ಅನುಭವವನ್ನು ಹಂಚಿಕೊಂಡರು. ವಚನ ದರ್ಶನ ಸರ್ವಕಾಲಿಕ. ನಮ್ಮ ಆಹಾರ ಶುದ್ಧವಿದ್ರೆ ನಮ್ಮ ವಿಚಾರ ಕೂಡ ಶುದ್ಧ ಇರುತ್ತೆ. ಶರಣ ವಚನಗಳನ್ನು ಇನ್ನೂ ಸಾವಿರಾರು ವರ್ಷಗಳ ಕಳೆದರೂ ಜೀವಂತ. ಕಾರ್ಯಕ್ರಮದಲ್ಲಿ ಶರಣ ಬಂಧುಗಳು ಪ್ರಜ್ಞಾ ಪ್ರವಾಹ ಶರಣ ಬಸವ ವಿಶ್ವವಿದ್ಯಾಲಯದ ಹಾಗೂ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಕರ್ನಾಟಕ ಇವರ ಸಂಯುಕ್ತ ಆಶ್ರಯದಲ್ಲಿ ಅದ್ಧೂರಿಯಾಗಿ ನಡೆಯಿತು.
ಆನಂದ ಮಹಾಸ್ವಾಮಿಗಳೇ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮಕ್ಕೆ ಆಶ್ರಯವನ್ನು ಕೊಟ್ಟು ಜೊತೆಗೆ ಅವರ ಉಪಸ್ಥಿತಿಯ ಭಾಗ್ಯವನ್ನು ನಮ್ಮೆಲ್ಲರಿಗೂ ಕೊಟ್ಟಿರ್ತಕ್ಕಂಥ ಶರಣಬಸವ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಬಸವರಾಜ್ ದೇಶಮುಖ್ ಅವರೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಈ ಪರಿಸರದ ಅನೇಕ ಪ್ರಾಜ್ಞರು, ಅನೇಕ ವಿದ್ವಾಂಸರು, ನಾನಾಗಲೇ ಹೇಳಿದಾಗ ಅನೇಕ ಕುತೂಹಲಿಗಳು, ಅನೇಕ ಸಾಮಾಜಿಕ ಕಾರ್ಯಕರ್ತರು, ಎಲ್ಲದಕ್ಕಿಂತ ದೊಡ್ಡದಾಗಿ 12ನೇ ಶತಮಾನ ಅದರ ಸುತ್ತಮುತ್ತಲಿನ ಹತ್ತಾರು ವರ್ಷಗಳಲ್ಲಿ ರಚನೆಯಾಗಿರ್ತಕ್ಕಂಥ ಸಾವಿರಾರು ವಚನಗಳನ್ನ ಇವತ್ತಿಗೂ ಕೂಡ ಆಸಕ್ತಿಯಿಂದ ನೆನಪು ಮಾಡಿಕೊಳ್ತಾ, ಪ್ರತಿನಿತ್ಯ ಮನೆಗಳಲ್ಲಿ ಅದನ್ನು ಉದ್ಧರಿಸ್ತಾ, ಅದರ ಅರ್ಥಗಳನ್ನ ಮತ್ತಷ್ಟು ಹೇಳ್ತಾರೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಳೆಂತಯ್ಯ. ಬೆಟ್ಟದ ಮೇಲೆ ಮನೆ ಮಾಡೋದು, ಅಲ್ಲಿ ಬೆಕ್ಕು ಬರುತ್ತೆ, ಹುಲಿ ಬರುತ್ತೆ, ಚಿರತೆ ಬರುತ್ತೆ ಅಂತ ಹೇಳಿದ್ರೆ ನಾವು ಯಾವ್ದಾದ್ರೂ ಬೋನ್ನೊಳಗಿರ್ಬೇಕಷ್ಟೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಂತಯ್ಯ, ಸಮುದ್ರದ ದಡದಲ್ಲಿ ಮನೆಯ ಮಾಡಿ ನೊರೆ ತೊರೆಗಳಿಗೆ ಅಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ. ವಿವಾದಕ್ಕೆ ಹೆದರಿ ಚರ್ಚೆ ನಿಲ್ಲಿಸಬಾರ್ದು, ವಿವಾದಕ್ಕೆ ಅಂಜಿ ಚರ್ಚೆ ನಿಲ್ಲಿಸಬಾರ್ದು ಅಂತ, ವಿವಾದಕ್ಕನ್ನ ತಪ್ಪಿಸ್ಕೊಳ್ಳೋಕೆ ಬಚಾವಾಗ್ಲಿಕ್ಕೆ ಅಂತ ಹೇಳಿ ಚರ್ಚೆ ನಿಲ್ಲಿಸಬಾರ್ದು. ಯಾಕಂದ್ರೆ ಚರ್ಚೆ ಆಗ್ತಾ ಇರಬೇಕು ಅಂತ. ಆಗ್ಲೂ ವಿವಾದ ಆಗಿತ್ತು ಈ ವಾಕ್ಯಗಳು, ಮುಂದೆನೂ ಆಗ್ಬಹುದು ಅಂತೇಳಿ, ಆಗ್ಲಿ ಪರವಾಗಿಲ್ಲ. ಆದ್ರೆ ಆ ಕಾರಣಕ್ಕೆ ಚರ್ಚೆ ನಿಲ್ಲಿಸಬಾರ್ದು ಅಂತಕ್ಕಂಥ ಪ್ರಜ್ಞಾ ಪ್ರವಾಹದ ಆಶಯದ ಜೊತೆಗೆ ಅಖಿಲ ಭಾರತೀಯ ಸಾಹಿತ್ಯ ಅಂತ ಹೇಳಿದ್ರೆ ಬರೇ ಶಬ್ದಗಳ ಡಂಬಾಚಾರದಿಂದ ಯಾರು ಬೆಳೀತಾ ಇರಲಿಲ್ಲ.
ಈ ತರ ಐದಕ್ಕಿ ಮನೆಯಲ್ಲಿ ನೀವು ಜಾಸ್ತಿ ಅಕ್ಕಿ ತಂದಿದ್ದೀರಿ, ಅದು ನಮ್ಗೆ ಬೇಡ, ಅದು ಕೊಟ್ಬಿಡೋಣ. ಯಾಕಂದ್ರೆ ನಮಗ್ ಬೇಕಾಗಿರ್ತಕ್ಕಂಥ ಎರಡೇ ಪಾಲಕ್ಕಿ, ಒಂದು ನಮ್ಮ ಇವತ್ತಿಗೆ, ಎರಡನೇ ಇವತ್ತಿನ ನಮ್ಮ ದಾಸೋಹಕ್ಕೆ ಎಷ್ಟು ಬೇಕೋ ಅಷ್ಟೇ. ಕಳಬೇಡ ಕೊಳಬೇಡ ಅಂತ ಹೇಳಿದಾಗ ತನ್ನ ಬಣ್ಣಿಸಬೇಡ ತುಂಬಾ ಕಷ್ಟ ಇದೆ. ಇವತ್ತು ನೀವು 2024ನೇ ಇಸ್ವಿಲಿ ಕೂತ್ಕೊಂಡು ತನ್ನ ಬಣ್ಣಿಸಬೇಡ ಅಂತ ಹೇಳಿದ್ರೆ ದಿನದ 24 ಗಂಟೆಯಲ್ಲಿ ಫೇಸ್ಬುಕ್ ಟ್ವಿಟರ್ನು ತಗೊಂಡ್ರೆ, ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ತಗೊಂಡ್ರೆ ತನ್ನ ಬಣ್ಣಿಸಬೇಡ ಅಂದ್ರೆ ಎಷ್ಟು ಕಷ್ಟ ಅಂತ ಗೊತ್ತಾಗುತ್ತೆ. ಇಲ್ಲಿದ್ರೆ ಅಕೌಂಟ್ ಯಾಕೆ ಅಂತ ಪ್ರಶ್ನೆ ಬಂದ್ಬಿಡುತ್ತಂತೆ. ಅದರ ಬೆಳಕಿನಲ್ಲಿ ಇವತ್ತಿನ ಸಮಸ್ಯೆಯಲ್ಲಿ ನಾವು ಯಾವ ಬೆಳಕನ್ನು ನೋಡ್ಲಿಕ್ಕೆ ಅಂತ ಹೊರಟಾಗ ನಮ್ಗೆ ಆಗ ಅಂದಾಜಾಗುತ್ತೆ. ಶರಣರು ಹೇಳಿದ್ದು 12ನೇ ಶತಮಾನಕ್ಕಲ್ಲ. ನಾವು ಇವತ್ತೇನು ಪುಸ್ತಕ ಹೇಳ್ತಾ ಇದ್ದೀವಿ, ನಾವೇನು ವಚನ ದರ್ಶನದ ಬಗ್ಗೆ ಮಾತಾಡ್ತಾ ಇದ್ದೀವಿ, ನಾವೇನು ವಚನ ಸಂಸ್ಕೃತಿ ಬಗ್ಗೆ ಮಾತಾಡ್ತಾ ಇದ್ದೀವಿ, ಇದು 12ನೇ ಶತಮಾನದ ಇತಿಹಾಸ ಅಲ್ಲ, ಇದು ಚಿರನೂತನವಾಗಿರ್ತಕ್ಕಂಥ ಚಿರಂತನವಾಗಿರ್ತಕ್ಕಂಥ ಒಂದು ಜೀವನ ದರ್ಶನ ಅನ್ನೋದು.
ಚಪ್ಪಾಳೆ ಮಾತ್ರ ತಟ್ತೀವಿ ನಾವು ಒಟ್ಟು. ಅದಕ್ಕ ಪ್ರಾಯೋಗಿಕತೆಗೆ ಮತ್ತೆ ನಮ್ಮ ನಡೆಗೆ ವ್ಯತ್ಯಾಸಗಳಿರ್ತಾವೆ, ಸಹಜವಾಗಿ ವ್ಯತ್ಯಾಸಗಳಿದ್ದೇ ಇರ್ತವೆ. ಬಸವಣ್ಣನವರೇ ಹೇಳ್ಕೊಂಡಾರ, ಎನ್ನ ಚಿತ್ತವು ಅತ್ತಿಯ ಹಣ್ಣು ನೋಡಯ್ಯ, ವಿಚಾರಿಸಿದಡೆ ಏನೂ ಉರುಳಿಲ್ಲವಯ್ಯ, ಈ ಪ್ರಪಂಚದ ಡಂಭಿನಲ್ಲಿ ಎನ್ನನೊಂದು ರೂಹು ಮಾಡಿ ನೀವಿರಿಸಿದರಯ್ಯ ಕೂಡಲ ಸಂಗಮ ದೇವ ಅಂತ. ಈಗ ನಾವು ಯಾವುದೇ ವಚನ ಹೇಳ್ಬೇಕಾದ್ರೂ ಒಂದ್ಸರಿ ವಿಚಾರ ಮಾಡಿ ಹೇಳ್ಬೇಕಾಗೈತ್ರಿ. ಯಾಕಂದ್ರೆ ಈ ವಚನಕ್ಕೆ ಅವ್ರ ಪ್ರಕ್ಷಿಪ್ತ ಅಂದ್ರೆ ಗತಿ ಏನು, ಹೌದಿಲ್ರಿ? ನಮ್ದೇನೈತಿ, ಈ ವಚನಕ್ಕೆ ಅವ್ರ ಪ್ರಕ್ಷಿಪ್ತ ಅಂದ್ರೆ ಅದು ಇಂಥದ ಒಂದ್ ಬರ ತೋರ್ಸು. ಇವನ್ನ ಬಸವಣ್ಣನವರೇ ಬರೀಲಿಕ್ಕೆ ಸಾಧ್ಯ, ಮತ್ತೊಬ್ರು ಬರೆಯಕ್ ಆಗುದಿಲ್ಲ. ಇಷ್ಟು ಸಾಮರ್ಥ್ಯ ತನ್ನ ಅಂತರಂಗವನ್ನ ಜಗತ್ತಿನ ಮುಂದೆ.
ಒಬ್ಬರಿಗೆ ದೀಕ್ಷೆ ಕೊಟ್ಟಿದ್ದಕ್ಕೋಸ್ಕರ, ಕಡ್ಕೊಳ ಮಡಳೆಯವರಿಗೆ ದೀಕ್ಷೆ ಕೊಟ್ಟಿದ್ದಕ್ಕೋಸ್ಕರ ಆ ಊರಿನ ಜನ ಅವರಿಗೆ ಬಹಿಷ್ಕಾರ ಮಾಡಿದ್ರು. ಅದಕ್ಕೆ ಅವರು ಸಾಕಂತ ಬಿಟ್ಟು ಹೇಳಿ, ನಾವು 12ನೇ ಶತಮಾನದ ಅಣ್ಣ ಬಸವಣ್ಣವರ ನಾಡಿಗೆ ಹೋಗ್ಬೇಕು ಅಂತ ಹೇಳಿ ಅಲ್ಲಿಂದ ಜಾಗ ಬಿಟ್ಟು ಇಲ್ಲಿ ಆದಿ ದೊಡ್ಡಪ್ಪ ಅಪ್ಪಾಜಿಯವರವರಿಗೆ ಬಂದರವಾಗಿ ಇಲ್ಲಿ ನೆಲೆವಾಗಿ ನಿಲ್ಲಿಸಿದ್ರು ಅವರಿಗೆ. ಅಂದ್ರೆ 12ನೇ ಶತಮಾನದಾಗ ಬಸವಣ್ಣವರು ಸಹಸ್ರಾರು ಅಂದ್ರೆ ಶರಣರಿಗೆ ಕೂಡಿಸಿಟ್ಟಿದ್ರು. ಬರೇ ಒಂದೇ ಜಾತಿಗೆ ಸೀಮಿತವಲ್ಲದೆ ಲಿಂಗವನ್ನು ಭೇದಿಸದೆ ಎಲ್ಲರಿಗೂ ಒಂದ್ ಕಡೆ ಕೂಡಿಸಿ ಅಂದ್ರೆ ಆ ಅನುಭವ ಮಂಟಪವನ್ನು ತಯಾರು ಮಾಡಿದ್ರು. ಅನುಭವ ಮಂಟಪ ಅದು ಸಾಮಾನ್ಯರ ಅನುಭವ ಮಂಟಪ ಅಲ್ಲ. ನಮ್ಮ ಈಗಿನ ಪಾರ್ಲಿಮೆಂಟ್ ಈಗಿನ ನಮ್ಮ ಕಲ್ಪನೆ ಬಂದಿದೆ. 12ನೇ ಶತಮಾನದಲ್ಲಿ ಸಮಾನತೆಗೋಸ್ಕರ ಹೋರಾಟಿದವರು. ಅದು ಅಲ್ಲದೆ
ಈ ಚಿತ್ರವೂ ಬಸವಣ್ಣವ್ರ ಚಿತ್ರ ಅಲ್ಲ, ಆ ಚಿತ್ರವೂ ಬಸವಣ್ಣವ್ರ ಚಿತ್ರ ಅಲ್ಲ. ಅವಾಗ ಕೊಡೆಕ್ಕೂ ಇರಲಿಲ್ಲ, ಕ್ಯಾನಾನ್ ಕ್ಯಾಮ್ರಾನೂ ಇರಲಿಲ್ಲ, ಕೈಯಾಗ ಒಬ್ಬರ ಕೈಯಾಗ ಮೊಬೈಲು ಇರಲಿಲ್ಲ. ಬಸವಣ್ಣನವರ ವ್ಯಕ್ತಿತ್ವ ವಚನಗಳಲ್ಲಿ ಹೆಂಗ್ ವ್ಯಕ್ತ ಆಗಿದೆ, ಕೃತಿಗಳಲ್ಲಿ ಹೆಂಗ್ ವ್ಯಕ್ತ ಆಗಿದೆ, ಅದನ್ನ ಆಧಾರವಾಗಿಟ್ಟುಕೊಂಡು ಕಲಾವಿದರು ಬಿಡಿಸಿರುವಂತಹ ಚಿತ್ರಗಳನ್ನೇ ನಾವು ಬಸವಣ್ಣವರ ಚಿತ್ರಗಳು ಅಂತ ಈಗ ಭಾವಿಸ್ತಾ ಇದ್ದೀವಿ. ಇವು ಅಲ್ಲ. ಮತ್ತು ಬಸವಣ್ಣವರ ನಿಜವಾದ ಚಿತ್ರಣ ಏನು ಅಂದ್ರೆ, ಬಸವಣ್ಣವರ ಸುತ್ತಮುತ್ತ ಯಾರಿದ್ರು, ಅವರು ಬಸವಣ್ಣನವರನ್ನ ಹೆಂಗ ಕಂಡ್ರು, ಅವ್ರ ಶಬ್ದಗಳಲ್ಲಿ ಮಾತ್ರ ಬಸವಣ್ಣನವರ ನಿಜವಾದ ಚಿತ್ರಣವನ್ನ ನಾವು ಕಾಣ್ಲಿಕ್ಕೆ ಸಾಧ್ಯ ಇದೆ. ಪ್ರಯೋಗಕ್ಕೆ ಸರಿ ಇಲ್ರಿ? ಹೌದಿಲ್ಲ? ಅವರ ಸುತ್ತಮುತ್ತ ಶರಣರಿದ್ರು. ಬಸವಣ್ಣನವರು ಅವರಿಗೆ ಉದ್ಧಾರಕರು. ಯಾವಾಗ ರಸ್ತೆಯ ಮೇಲೆ ನಾಗಿದೇವ ಬಿದ್ದು ಒದ್ದಾಡ್ತಾ ಇರ್ಬೇಕಾದ್ರ ಬಂದು ಒಬ್ಬ ಮನುಷ್ಯ ಕೈ ಹಿಡಿದ್ರ ಅವ್ರು ಕೇಳಿದ್ರಂತೆ, ಬಸವಣ್ಣನವರೇ ಇರ್ಬೇಕೇನೋ ಅಂತ. ಅವ್ರು ಹೇಳಿದ್ರು, ಇದು ಅವ್ವಂದು, ಇದು ಅಪ್ಪಂದು, ಇದು ಮಕ್ಕಳದು, ಇದು ಸೊಸಿದು ಅಲ್ಲ, ಅವ್ರು ಅವಾಗ ಮಾಡಿಟ್ಟಾರೋ. ಇದು ಗರ್ಭಸ್ಥವಾಗಿರುವಾಗ ಇದಕ್ಕ ಇಂಥದೊಂದು ಸಂಸ್ಕಾರ ಇರಲಿ, ಈ ಸಂಸ್ಕಾರದಿಂದ ಇದು ವಂಚಿತ ಆಗಬಾರದು ಅಂತ ತಿಳ್ಕೊಂಡ ತಾಯಿ ಆದವಳು 7-7.5 ತಿಂಗಳು ಇದ್ದಾಗನ ಯಾವಾಗ ಅವಳಿಗೆ ಆ ಮಗುವಿಗೆ ಮೊಟ್ಟ ಮೊದಲ ಪ್ರಜ್ಞಾ ಚಕ್ಷು ಉದಿಸ್ತದ, ಆವಾಗ ಇವನಿಗೆ ನೀನು ಮಾಂಸಮಯ ಪಿಂಡ ಅಲ್ಲ, ಮಂತ್ರಮಯ ಪಿಂಡ ಅಂತ ಗೊತ್ತಾಗ್ಲಿ ಅನ್ನುವಂಥ ವಿಚಾರವನ್ನಿಟ್ಟು ತಾಯಿಯಾದವಳಿಗೆ ಪ್ರಜ್ಞಾಪೂರ್ವಕವಾಗಿ ಬೋಧಿಸುವಂಥದ್ದದ. ಇದನ್ನು ಮಾಡ್ಯಾರ. ಅಟ್ಟಿದ್ರು ಕೂಡ ಹೋಗಲಿ, ಅವಾಗ ತಾಯಿ ಪೂಜಾ ಮಾಡಬೇಕು ಅಂತ ವಿಧಾನ ಅದ. ಪ್ರಸವ ಆದ ಬಳಿಕ 13 ದಿವಸಕ್ಕೆ ಲಿಂಗ ಧಾರಣೆ ಮಾಡಿಸ್ತಾರೆ. ಹುಡುಗ ಆಡಾನ ಶುರು ಮಾಡೋಣ್ರಿ ಅಂತ. ಮದುವೆಕ್ಕಿಂತ ಮೊದಲಂತೂ ಕಡ್ಡಾಯವಾಗಿ ಲಿಂಗ ಧಾರಣೆ ಮಾಡಿಸಿದ್ರು ಕೂಡ ಮದುವೆ ಆದ 3 ದಿವಸಕ್ಕೆ ಅದನ್ನು ಜಗಲಿ ಮೇಲಿಟ್ಟು ಮಂದಿ ತಿರುಗಾಡಕ್ ಹೋಗೊಂದು ಗಂಟು ಬಿದ್ದದೆ. ಏನ್ ಮಾಡೋದಿದು? ನಾವೇನಂತೀವಿ ಅಂದ್ರೆ ಇದಕ್ಕರೆ ನಾಚ್ರಿ.